ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಒಂದು ಅದ್ಭುತ ನೀತಿಕತೆಯನ್ನು ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಹಾಭಾರತದ ಕಥೆಯನ್ನು ಕೇಳದವರು ಯಾರಿದ್ದಾರೆ? ನಮ್ಮೆಲ್ಲರ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮ ನಮ್ಮಾತ್ಮನಾಗುವುದು ಮಹಾಭಾರತವನ್ನು ಓದಿದಂತೆ. ಪಂಚಪಾಂಡವರಾದ ಧರ್ಮರಾಯ, ಭೀಮಸೇನ, ಅರ್ಜುನ, ನಕುಲ, ಸಹದೇವ ಮತ್ತು ಇವರೆಲ್ಲರ ಸಹಧರ್ಮಿಣಿ ದ್ರೌಪದಿ ನಮ್ಮ ಆಪ್ತ ಬಂಧುಗಳೇ. ಇವರ ಕಥೆಯನ್ನು ಕೇಳಿ ಆನಂದಿಸಿದ್ದೇವೆ, ಸಂಭ್ರಮಿಸಿದ್ದೇವೆ, ದುಃಖಿಸಿದ್ದೇವೆ, ಅವಡುಗಚ್ಚಿದ್ದೇವೆ, ಹಲ್ಲು ಮಸೆದಿದ್ದೇವೆ. ಮಹಾಭಾರತದ ಕರ್ತೃ ವೇದವ್ಯಾಸ ಮಹರ್ಷಿ ಎಂಬುದನ್ನು ತಿಳಿದಿದ್ದೇವೆ. ಭಗವದ್ಗೀತೆಯನ್ನು ನಿತ್ಯ ಪಠಣದ ಗ್ರಂಥವಾಗಿಸಿ ಅದರ ಬಹಳಷ್ಟು ವಿಷಯಗಳನ್ನು ಬದುಕಿಗೆ ಅಳವಡಿಸಿಕೊಂಡಿದ್ದೇವೆ. ಶ್ರೀಹರಿಯ ಮಹಿಮೆಗೆ ತಲೆಬಾಗಿದ್ದೇವೆ. ಹಾಗಾದರೆ ಮಹಾಭಾರತದಲ್ಲಿನ ಒಂದು ವಿಶೇಷ ಕಥೆಯನ್ನು ಇಂದು ನೀವೆಲ್ಲರೂ ಆಲಿಸಲೇಬೇಕು. ಒಮ್ಮೆ ಒಬ್ಬ ಬಡ ಬ್ರಾಹ್ಮಣ ಧರ್ಮರಾಯನಲ್ಲಿ ದಾನ ಕೇಳಲು ಬಂದ. ದೊರೆ, ದಯಮಾಡಿ ನನಗೆ 100 ಚಿನ್ನದ ನಾಣ್ಯಗಳನ್ನು ಕೊಡಿಸಿ ಎಂದು ಬೇಡಿದ. ಧರ್ಮರಾಜ ಆಗ ನಾಳೆ ಬಾ ಕೊಡಿಸುತ್ತೇನೆ ಎಂದ. ಆ ಯಾಚಕ ತಲೆಯಲ್ಲಾಡಿಸಿ ಹಿಂದಿರುಗಿಬಿಟ್ಟ. ಇದನ್ನ ಧರ್ಮರಾಜನ ಪಕ್ಕದಲ್ಲೇ ಇದ್ದ ಭೀಮಸೇನ ನೋಡುತ್ತಿದ್ದ. ಅವನು ನಕ್ಕ. ಅಣ್ಣನಲ್ಲಿ ಏನನ್ನೂ ಹೇಳದೆ ಸಮೀಪದ ಬಾಗಿಲ ಬಳಿಯಲ್ಲಿಯೇ ಇದ್ದ ಹೆಬ್ಬೇರಿಯನ್ನು ಜೋರಾಗಿ ಬಡಿದ. ಅದು ವಿಜಯ ಕಾಲದಲ್ಲಿ ಬಡಿಯುವ ಹೆಬ್ಬೇರಿಯಾಗಿತ್ತು. ಧರ್ಮರಾಜನಿಗೆ ಹೆಬ್ಬೇರಿ ಬಡಿತ ಕೇಳಿಸುತ್ತೆ. ಅಚ್ಚರಿಗೊಂಡ. ಹೆಬ್ಬೇರಿ ಬಡಿದಿದ್ದು ಭೀಮಸೇನ ಎಂದರಿತು ಕರೆಸಿ ಕಾರಣ ಕೇಳಿದ. ಭೀಮನಾಗ, ಅಣ್ಣ, ನನಗೀ ದಿನ ಬಹುಶ್ರೇಷ್ಠ ಗೆಲುವೊಂದು ಲಭಿಸಿದೆ. ಇಂತಹ ವಿಜಯ ಜಗತ್ತಿನಲ್ಲಿ ಈ ತನಕ ಬೇರಾರಿಗೂ ಸಿಕ್ಕಿರಲಿಲ್ಲ. ಇಂದೆನಗೆ ಮೃತ್ಯುವಿನ ಮೇಲೆ ಒಂದು ದಿನದ ಗೆಲುವು ದೊರೆತಿದೆ ಎಂದು ಬೀಗುತ್ತಾನೆ. ಧರ್ಮರಾಜನಿಗೆ ಅರ್ಥವಾಗಲಿಲ್ಲ. ಸಿಡುಕುತ್ತಾ ಭೀಮನಲ್ಲಿ ಮತ್ತೆ ಕೇಳ್ತಾನೆ, ಇದೇನು ಹುಚ್ಚುಚ್ಚಾಗಿ ಆಡ್ತಾ ಇರುವೆ? ನಮಗಾರಿಗೂ ಅರಿವಿಗೆ ಬಾರದಂತೆ ಯಾವ ಗೆಲುವನ್ನು ಪಡೆದೆ? ಮನುಷ್ಯನು ಮೃತ್ಯುವನ್ನು ಗಳಿಗೆ ಕಾಲಕ್ಕೂ ಗೆಲ್ಲಲಾರ. ಅದೆಂದು ಬಂದೀತೆಂಬ ಅರಿವು ಆತನಿಗೆ ಎಂದೂ ಬಾರದು ಎಂದ. ಧರ್ಮರಾಯನ ಮಾತಿಗೆ ಭೀಮಸೇನ ನಗುತ್ತಾ, ಅಣ್ಣ, ನೀನು ಆಗ ಬಂದ ಯಾಚಕನಿಗೆ ಆತ ಬೇಡಿದ್ದನ್ನು ನಾಳೆ ಕೊಡುವೆ ಬಾ ಎಂದು ಕಳುಹಿಸಿದೆ. ಅಂದರೆ ನೀನು ನಾಳೆಯವರೆಗೂ ಬದುಕಿರುವುದು ಖಚಿತವಾಯಿತು ಎಂದಾಯ್ತಲ್ಲವೇ? ಮೃತ್ಯುವಿನ ಮೇಲೆ ಒಂದು ದಿನದ ಗೆಲುವು ಸಾಮಾನ್ಯ ಮಾತೆ? ಇದಕ್ಕಿಂತಲೂ ಪರಮಶ್ರೇಷ್ಠ ಗೆಲುವು ಈ ಜಗತ್ತಿನಲ್ಲಿ ಬೇರಾವುದಿದೆ ಎಂದನು. ಧರ್ಮರಾಯನಿಗೆ ಭೀಮಸೇನನ ಮಾತಿನ ಮರ್ಮ ಅರಿವಾಯಿತು. ತನ್ನಲ್ಲೇ ನಾಚಿದನು. ಶ್ರೀಹರಿ ಕೊಟ್ಟದ್ದನ್ನು ಕೊಡಲು ನಾನೇಕೆ ಹಿಂಜರಿದೆನೆಂದು ತಳಮಳಗೊಂಡನು. ತಕ್ಷಣ ಹಿಂದಿರುಗಿ ಹೋಗುತ್ತಿದ್ದ ಆ ಯಾಚಕನನ್ನ ಕರೆಸಿದನು. ಆತನಿಗೆ 100 ಚಿನ್ನದ ನಾಣ್ಯಗಳನ್ನು ಆಗಲೇ ಕೊಟ್ಟು ಕಳುಹಿಸಿದನು. ಮನದಲ್ಲೇ ಕೃಷ್ಣಾರ್ಪಣವಾಯಿತೆಂದು ಬೀಗುತ್ತಾನೆ. ಇದರ ನೀತಿ ಏನೆಂದರೆ ನಾಳೆ ಬರುವುದೆಂಬ ಖಚಿತತೆ ಇಲ್ಲ. ಹಾಗಾಗಿ ಏನು ಮಾಡುವುದಿದ್ದರೂ ಇಂದೇ.
ಈ ಕಲೆ ಮಾಡಬೇಕು. ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಮನೆಯ ಮಕ್ಕಳಿಗೂ ಇದೊಂದು ಒಳ್ಳೆಯ ಪಾಠವಾಗಬಹುದು. ಅವರಿಗೂ ಈ ಕಥೆಯನ್ನು ಕೇಳಿಸಿ. ಧನ್ಯವಾದಗಳು.